नारे तकबीर, शेरे मैसूर टिಪ್ಪು सुल्तान के।
पूरा जाओ, पूरे इधर आ जाओ, पूरे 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 हाँ, अभी जरा छोड़ा हो जाओ,
ಶೇರೆ ಮೈಸೂರು ಹಜರತ್ ಟಿಪ್ಪು ಫತೇಹ್ ಅಲಿ ಸುಲ್ತಾನ್, ನಾರೆ ಹೈದರಿ, ನಾರೆ ಹೈದರಿ, ಹಜರತ್ ಟಿಪ್ಪು ಫತೇಹ್ ಅಲಿ ಸುಲ್ತಾನ್ ಜಿಂದಾಬಾದ್, ಜಿಂದಾಬಾದ್. ಮೈಸೂರು ಹುಲಿ ಹಜರತ್ ಟಿಪ್ಪು ಫತೇಹ್ ಅಲಿ ಸುಲ್ತಾನ್, ಮೈಸೂರು ಹುಲಿ ಹಜರತ್ ಟಿಪ್ಪು ಫತೇಹ್ ಅಲಿ ಸುಲ್ತಾನ್, ನಾರೆ ಹೈದರಿ.
ಭಾರತದ ಮೊಟ್ಟ ಮೊದಲ ಸ್ವತಂತ್ರ ಹೋರಾಟಗಾರ ಹಜರತ್ ಮೈಸೂರಲ್ಲಿ ಟಿಪ್ಪು ಸುಲ್ತಾನ್ ರವರ ಇನ್ನೂರ ಮೂವತ್ತ್ಮೂರನೇ ಗಂಧ ಮತ್ತು ಉತ್ಸವದ ಕಾರ್ಯಕ್ರಮ ಮೈಸೂರಿನ ಶ್ರೀರಂಗಪಟ್ಟಣದಲ್ಲಿ ನಾಲ್ಕು ಗಂಟೆಯಿಂದ ಮತ್ತೆ ಬೇರೆ ದಿವಸ ಐದು ಗಂಟೆವರೆಗೆ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ದೇಶ ವಿದೇಶದಿಂದ ಬಹಳಷ್ಟು ಜನ ಟಿಪ್ಪು ಸುಲ್ತಾನ್ ಅಭಿಮಾನಿಗಳು ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಮಠಾಧೀಶರು, ಶಾಸಕರು, ಮಂತ್ರಿಗಳು, ಹೋರಾಟಗಾರರು, ಇತಿಹಾಸಕಾರರು ಭಾಗವಹಿಸ್ತಾರೆ. ಅಲ್ಲಿ ಟಿಪ್ಪು ಸುಲ್ತಾನ ಅವರ ದರ್ಬಾರ್ನಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೀವಿ. ಯಾಕಂದ್ರೆ ನಮ್ಮ ದೇಶದಲ್ಲಿ ಶಾಂತಿ ಸುಖ ನೆಲೆಸಬೇಕು, ಮಳೆ ಬೆಳೆ ಆಗ್ಬೇಕು, ಹಿಂದೂ ಮತ್ತು ಮುಸಲ್ಮಾನ್ ಬಾಂಧವರೆಲ್ಲ ಸೇರಿ ಒಟ್ಟಿಗೆ ನಾವು ಅಣ್ಣ ತಮ್ಮಗಳಾಗಿ ಬಾಳೋಣ ಅಂತ ಹೇಳಿ ಪ್ರಾರ್ಥನೆ ಮಾಡೋದಕ್ಕೋಸ್ಕರ ಇವತ್ತು ನಾನು ಹುಳಿಯಾರಿಗೆ ಬಂದಿದ್ದೀನಿ. ಇಲ್ಲಿ ನಮ್ಮ ಸ್ನೇಹಿತರಾದ ಅಪ್ಸರ್ ಇರ್ಬೋದು, ಎಲ್ಲ ಸ್ನೇಹಿತರು ನನಗೆ ಹದಿನೇಳು ವರ್ಷದಿಂದ ಸ್ವಾಗತ ಮಾಡ್ತಿದ್ದಾರೆ. ತಮಗೆಲ್ಲರಿಗೂ ಇಲ್ಲಿ ಇರ್ತಕ್ಕಂಥ ಹಿಂದೂ ಬಾಂಧವರಿಗೆ, ಮುಸಲ್ಮಾನ್ದವರು ಎಲ್ಲ ಅಣ್ಣ ತಮ್ಮಗಳಾಗಿ ಬಾಳಿ ಈ ದೇಶದ ಅಭಿವೃದ್ಧಿಗೋಸ್ಕರ ದುಡಿಬೇಕು. ಟಿಪ್ಪು ಸುಲ್ತಾನ್ ಅವರು ಹಾಕಿಕೊಟ್ಟ ಹಾದಿಯಲ್ಲಿ ನಡೆದುಕೊಂಡು ಹೋಗ್ಬೇಕಂತ ಮನವಿ ಮಾಡಿಕೊಡ್ತಿದ್ದೀನಿ. ಧನ್ಯವಾದಗಳು.
ಕಣ ಕಣ ಕೂಗುತ್ತಿದೆ.
ಟಿಪ್ಪು ಎನ್ನುತ್ತಿದೆ, ಟಿಪ್ಪು ಟಿಪ್ಪು ಎನ್ನುತ್ತಿದೆ. ಹುಳಿಯಾರಿನ ಪ್ರತಿ ವರ್ಷ ಶ್ರೀರಂಗಪಟ್ಟಣಕ್ಕೆ ನಮ್ಮ ಟಿಪ್ಪು ರಾಜ್ಯಾಧ್ಯಕ್ಷರಾದಂತಹ ಟಿಪ್ಪು ಕಾಸಿಂ ಅಲಿ ಸಾಹೇಬರು ಶ್ರೀರಂಗಪಟ್ಟಣಕ್ಕೆ ಸಂದಲ್ ಗಂಧೋತ್ಸವವನ್ನು ಈ ರೂಟ್ನಲ್ಲಿ ತಗೊಂಡು ಹೋಗ್ತಾರೆ. ಪ್ರತಿ ವರ್ಷನೂ ಕೂಡ ಅವರಿಗೆ ಸ್ವಾಗತ ಕೋರಿ ಅವ ನಮ್ಮ ಅಭಿನಂದನೆಗಳು ಮತ್ತು ಸಲ್ಲಿಸ್ತಾ ಟಿಪ್ಪು ಸುಲ್ತಾನ್ ಅವರ ಸಮಾಧಿಗೆ ಗಂಧ ಲೇಪನೆ ಆಗುವ ಸಂದರ್ಭದಲ್ಲಿ ನಮ್ಮೆಲ್ಲರ ಒಂದು ಏನು ಹೇಳ್ತಾರೆ ಪ್ರಾರ್ಥನೆಯನ್ನು ಸಲ್ಲಿಸಲಿ ಟಿಪ್ಪು ಸುಲ್ತಾನ್ ಅವರ ಸಮಾಧಿಗೆ ಅಂತ ಹೇಳ್ತಾ ಈ ಈ ಈ ವರ್ಷನೂ ಕೂಡ ಸರ್ಕಾರದಲ್ಲಿ ನಾವು ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರತಿ ವರ್ಷದಂತೆ ಏನು ಟಿಪ್ಪು ಸುಲ್ತಾನ್ ಅದ್ದೂರಿ ಜಯಂತಿಯನ್ನು ಆಚರಣೆ ಮಾಡ್ತಿದ್ರು ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಆ ಏನು ಜಯಂತಿಯನ್ನು ಆರಂಭಿಸಬೇಕು. ಮತ್ತೆ ಪ ಪುಸ್ತಕದಲ್ಲಿ ಈ ಏಳನೇ ತರಗತಿಯಲ್ಲೂ ಆರನೇ ತರಗತಿಯಲ್ಲಿ ಒಂದು ಸಬ್ಜೆಕ್ಟ್ ಇತ್ತು, ಆ ಇತ್ತು, ಅದನ್ನ ಮುಂದುವರಿಸಬೇಕು ಅಂತ ಬಿಟ್ಟು ಮಾನ್ಯ ಸರ್ಕಾರದಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇವೆ.
ಎಲ್ಲ ಎಲ್ಲ ಪುಸ್ತಕದಲ್ಲಿ ಬರ್ಬೇಕು. अलग जगह जाना, बहुत जगह जाना.
आते आओ, हमें सामने देंगे।